ಹೋದೆ ಹಿಂದೂ ಆಗಲಿಲ್ಲ, ಮಸ್ಜಿದ್ಗೆ ಹೋದೆ ಮುಸ್ಲಿಮನಾಗಲಿಲ್ಲ, ಚರ್ಚಿಗೆ ಹೋದೆ ಕ್ರಿಶ್ಚಿಯನ್ನನಾಗಲಿಲ್ಲ, ಮಾನವನಾಗಿ ಬಂದೆ ಮಾನವೀಯತೆ ಎಂದೇ ಉಳಿದೆ ಚನ್ನ ಮಲ್ಲಿಕಾರ್ಜುನ ಅಂದ್ರ ಅವ್ರು.
ಹೌದಾ? ಹೌದು.
ಪುಣ್ಯಾತ್ಮರೇ, ಈ ಅರಿವಿನ ಜನ್ಮಕ್ಕೆ ಹುಟ್ಟಿ ಬಂದೇವಿ ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ
ಹಾ. ಹೌದು.
ಒಂಬೈನೂರ ತೊಂಬತ್ತೊಂಬತ್ತು ಜನ್ಮವನ್ನ ತಿರುಗಿ ಕೊನೆಯದಾಗಿರುವಂತ ಈ ಅರಿವಿನ ಜನ್ಮಕ್ಕೆ ಹುಟ್ಟಿ ಬಂದೆ ಒಂದು ಬಳಕ, ಮನುಷ್ಯನಾಗಿ ಹುಟ್ಟೆ ಒಂದು ಬಳಕ ಆಕಾರ ಮನುಷ್ಯರು ಅದು ನಮ್ದೆಲ್ಲ ಹೇಳ್ರಿ.
ತಿರುಗಿ ಆಹಾ.
ಯಾವ ತಾಯಂದ್ರಾಗಿರುವಂತ ಮಾತೋಸ್ತ್ರೀಯ ಸಮಾನರಾಗಿರುವಂತ ರೇಣುಕಾ ಅಕ್ಕ ಬಡಿಗೇರ ಮಹಾನುಭಾವಿಗಳು ಈ ಬಸನಾಳ ಕಲಾವಿದರ ಸಂಘಕ್ಕೆ ಹೋಗಿ ಮುಟ್ಲಿ ಅನ್ನುವಂತ ವಿಚಾರವನ್ನು ಇಟ್ಟುಕೊಂಡು ಒಂದು ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟ ಆಶೀರ್ವಾದವನ್ನು ಮಾಡಿದ್ದಾರೆ.
ಹೌದು.
ಅಂತ ತಾಯಂದಿರ ಆಶೀರ್ವಾದ ಕೂಡಿರ್ತಕ್ಕಂಥ ಎಲ್ಲ ನನ್ನ ತಂದೆ ತಾಯಿಗಳ ಆಶೀರ್ವಾದ ಸದವಂದ ಕಾಲಿ ಬಸನಾಳ ಚಿಕ್ಕ ಮಕ್ಕಳ ತಲೆ ಮೇಲೆ ಯಾವತ್ತೂ ಇರಲಿ ಅಂತ ಅವ್ರು ಕೊಟ್ಟಿರುವಂತಹ ಹಣರೂಪದ ಗುಣ ಕಾಣಿಕೆಯನ್ನು ಸ್ವೀಕಾರ ಮಾಡ್ತಾ ಇದ್ದೇವೆ.
ಹೌದಾ? ಓಕೆ.
ಈ ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದೆ ಒಂದು ಬಳಕ ಬೀರಣ್ಣ,
ಏನು ಮಾಡ್ಬೇಕಾಗ್ಯದಪ್ಪ?
ಬರೇ ನಮ್ಮದು ಆಕಾರ ಮನುಷ್ಯರದಾಗ್ಯದ,
ಹಾ ಹಾ ಏನಾಗ್ಯದ?
ಬರೇ ನಮ್ಮದು ಆಕಾರ ಮನುಷ್ಯರಾಗ್ಯದ, ಆಚಾರನ ಮನುಷ್ಯರ ಆಗಿಲ್ಲ.
ಹೌದು.
ಆಚಾರ ಮನುಷ್ಯರದ ಬರಬೇಕಾಗಿತ್ತಂದ್ರ
ಏನ್ ಮಾಡ್ಬೇಕಾಗ್ಯದಪ್ಪ?
ಒಳ್ಳೆಯವರು ಗೆಳತಾನ, ತಿಳಿದವ್ರು ಗೆಳತಾನ, ಅನುಭವಿಗಳ ಗೆಳತಾನ, ಮಹಾತ್ಮರು ಗೆಳತಾನ.
ಹಾ ಹಾ
ಸತ್ಯವಂತರ ಸಂಘ ಮಾಡ್ದೇವಂದ್ರ, ಸತ್ಯವಂತರ ಒಡನಾಟ ಮಾಡ್ದೇವಂದ್ರ
ಏನಾಕ್ಕದಪ್ಪ ಅಲ್ಲಿ?
ಸ್ವಲ್ಪ ಶಾಂತತೆ ಕೂಡ್ರಪ್ಪ.
ಅಣ್ಣ
ಅವಾಗ ಬಾಳಿಲ್ಲ ಸ್ವಲ್ಪ ನಮ್ಮಲ್ಲಿ ಮನುಷ್ಯ ಗುಣ ಬರ್ತಾವ್.
ಹೌದು ಹೌದು ಬರ್ತಾವಲ್ರಿ.
ಎಲ್ಲಿಕಪ್ಪ ಅಂತಂದ್ರ ಆಕಾರ ಮನುಷ್ಯರದಾಕದ, ಆಚಾರ ಮನುಷ್ಯರದಾಗುವುದಿಲ್ಲ.
ಹೌದು.
ಎಲ್ಲಿ ಪುಣ್ಯಾತ್ಮರೇ,
ಹಾ.
ಇಲ್ಲಿ ನಾನು ಹಾಡುಣಿಕೆ ಮತ್ತು ವಾದ ಪ್ರತಿವಾದ ಕೇಳ್ಕೊತ ಬಂದಿರ್ ನೀವೆಲ್ಲ.
ಆಹಾ ಬಂದಾರಿಪ್ಪ ಬಂದಾರ.
ಹೋದ ಪಾಲದೊಳಗ ನಮ್ಮ ಸರಜೋಡಿ ಕಲಾವಂತರು ನಮ್ಮ ಕೊಕಟ್ನೂರು ಗ್ರಾಮದ ರಾವತು ಅಣ್ಣ ಏನೇನು ಮಾತಾಡಿ ಮಾತು ಎಲ್ಲಿ ತಂದು ನಿಂದಿರ್ಸ ಅನ್ನೋ ಕೂಡಿರುವಂತ ಜನತಾಕ್ಕೆಲ್ಲ ಕೂನದ.
ಹೌದು. ಹಾ ಹಾ ಆಹಾ ಕೂನದಿಪ್ಪ.
ಏನು ವಿಷಯ ಇಟ್ಟಾರಂದ್ರ,
ಏನಿಟ್ಟಾರಿಪ್ಪ ವಿಷಯ?
ಜಗತ್ತಿನೊಳಗ ಕ್ಯಾವಿ ಶ್ರೇಷ್ಠ ಐತು
ಹಾ ಹಾ ಕ್ಯಾವಿ
ಮತ್ತು ಕಂಬಳಿ.
ಕ್ಯಾವಿ ಮತ್ತು ಕಂಬಳಿ.
ಕ್ಯಾವಿಲಿಂದ ಏನೇನು ಆಗ್ಯದ,
ಹಾ ಹಾ ಕಂಬಳಿಯಿಂದ ಏನೇನಾಗ್ಯದ?
ಕಂಬಳಿಲಿಂದ ಏನೇನು ಆಗೈತಿ ಅನ್ನುವಂತ ಮಾತೊಂದು ವಿಷಯ ಇಟ್ಟಾರ.
ಹೌದು.
ಇದು ಅಲ್ಲದೆ ಒಂದು ಪ್ರಶ್ನೆ ಕೇಳ್ಯಾರ ಅವ್ರು ಮಾರುತೇಶ್ವರನ ಮ್ಯಾಗ.
ಹಾ ಏನು ಕೇಳಾರಿಪ್ಪ ಪ್ರಶ್ನೆ?
ಏನ್ ಪ್ರಶ್ನೆ ಕೇಳ್ಯಾರಂದ್ರ, ಅಮೋಘ ಸಿದ್ಧನ ಗುರು ಸೋಮಲಿಂಗದಾನ, ಮಾಳಿಂಗರಾಯನ ಗುರು ಬೀರದೇವರದಾನ, ಬೀರದೇವರ ಗುರು ಜಗದ್ಗುರು ರೇವಣ ಸಿದ್ಧ ಅದಾನ.
ಏನು ಕೇಳಾರಿಪ್ಪ? ಹೌದು ಹೌದು ಅದಾನ. ಹೌದಾ? ಅದಾನ.
ಅದರಂತೆನೆ ಮಾರುತೇಶ್ವರ ಒಂದು ರಾಜ್ಯದ ಗುರು ಆಗ್ಯಾನ.
ಹಾ ಹಾ ಹೌದು ಹೌದು, ಏನಾಗ್ಯಾನಪ್ಪ?
ಮಾರುತೇಶ್ವರ ಹನುಮಂತ ದೇವರ ಒಂದು ರಾಜ್ಯದ ಗುರು ಆಗ್ಯಾನ.
ಹೌದಾ
ಯಾವ ರಾಜ್ಯದ ಗುರು ಹನುಮಂತ ದೇವರ ಆಗ್ಯಾನ
ಅಂತ ಹೇಳಿ ಕೇಳ್ಯಾರ.
ಒಂದು ಪ್ರಶ್ನೆ ಕೇಳಿದಾರ.
ಹೌದು.
ನಮಗ ತಿಳಿದ ಮಟ್ಟಿಗೆ ನಮ್ಮ ಗುರು ನಮಗ ಬುದ್ಧಿ ಕೊಟ್ಟಾಟು.
ಆಹಾ.
ಯಾವ ರಾಜ್ಯದ ಗುರು ಹನುಮಂತೇವ್ರ ಆಗ್ಯಾನಂದ್ರ ಈಗಿನ ಕಾಲಕ್ಕ ದೇಶ ಇಬ್ಬಾಗ ಆಗ್ಯಾವು.
ಆಹಾ. ಹೌದು.
ಆಗಿನ ಕಾಲಕ್ಕ ಅದೇ ದೇಶ ಇದೇ ದೇಶ ಬೌಂಡ್ರಿ ಇದ್ದಿದ್ದಿಲ್ಲ.
ಹೌದಪ್ಪ, ಇದ್ದಿದ್ದಿಲ್ಲ.
ಮಾರುತೇಶ್ವರ ಜೀವಂತರು ಕಾಲಕ್ಕ ಇದು ಭಾರತ ದೇಶ, ಅದು ಬಾಂಗ್ಲಾದೇಶ, ಪಾಕಿಸ್ತಾನ ಅಂತ ಇತ್ತನು ಏನೂ ಇದ್ದಿದ್ದಿಲ್ಲ.
ಹೌದು. ಹೌದು. ಹೌದು.
ಮಾರುತೇಶ್ವರ ಶ್ರೀರಾಮಚಂದ್ರ ಬದುಕಿರುವಂತ ಕಾಲಕ್ಕ ಈ ಅಖಂಡ ಭೂಮಿಯನ್ನು ಒಂದಿತ್ತಲ್ಲ, ಅವಾಗ ಶ್ರೀ ಅನ್ನುವಂತ ರಾಜ್ಯದ ಗುರುವ, ಶ್ರೀ ರಾಜ್ಯದ ಗುರು ಏನಿದ್ನಲ್ಲ, ಆ ಶ್ರೀ ರಾಜ್ಯದ ಗುರುವ ಮಾರುತೇಶ್ವರ ಆಗಿದ್ದ ಅಂತೇಳಿ ಸಾಕಷ್ಟು ಮಂದಿ ಮಹಾತ್ಮರು ಪುರಾಣದಾಗ ಹೇಳ್ಯಾರ.
ಹೌದು. ಹಾ ಹಾ. ಹೌದು. ಆಹಾ. ಹಾ.
ಹಿಂಗ ಯಾವ ರಾಜ್ಯದ ಗುರುವ?
ಹೇಳ್ಯಾರಪ್ಪ, ಹೇಳ್ಯಾರ.
ಶ್ರೀ ರಾಜ್ಯದ ಗುರು ಮಾರುತೇಶ್ವರ.
ಆಹಾ.
ಆಗಿನ ಕಾಲಕ್ಕೆ ಶ್ರೀ ರಾಜ್ಯದ ಗುರು ಮಾರುತೇಶ್ವರ ಇದ್ದ ಅಂತೇಳಿ ಸಾಕಷ್ಟು ಮಂದಿ ಹೇಳಿದಾರ.
ಹೌದು. ಹೌದಪ್ಪ.
ಮತ್ತ ನಮಗಿಟ್ಟ ತಿಳಿದ ಇದು ಹೌದಂದ್ರ ಒಪ್ರಿ.
ಎಲ್ಲಿಕಂದ್ರ ಮುಂದಿನ ಸಂದಿಗೆ ಬಂದು ಹೇಳ್ರಿ.
ಏ ತಮ್ಮೆಗಪ್ಪ ಓರಿ, ಆ ದಯವಿಟ್ಟು ಸ್ವಲ್ಪ ಶಾಂತ.
ಏ ಚಿಕ್ಕೋಳ ಗಪ್ಪ.
ಏ ತಮ್ಮ, ಏ
ಏ ಚಿಕ್ಕೋಳ, ಎಲ್ಲಿ ಗುಡಿ ಚದಕ ಮಾಡ್ಯಾರ ತಗೋರಿ.
ಶ್ರೀ ರಾಜ್ಯದ ಗುರು ಮಾರುತೇಶ್ವರ ಆಗಿದ್ದಾನಂತ ನಾವು ಉತ್ತರ ಹೇಳಿ, ಹೌದಿಲ್ಲ?
ಹಾ. ಹೌದಾ?
ಆ ಮತ್ತೆ ಇದು ಹೌದಾಗಿತ್ತಪ್ಪ ಅಂತಂದ್ರೆ ಒಪ್ಲಿ,
ಎಲ್ಲಿಕಂದ್ರ ಮುಂದಿನ ಸಂದಿಗೆ ಬಂದು ಹೇಳ್ರಿ, ಅಲ್ಲ ಅಂದ್ರ
ಅಲ್ಲಂದ್ರೆ ಹೇಳಿ ಅದೇನ್ ತಪ್ಪಿಲ್ಲ.
ಹೌದ್.
ಇನ್ನು ನಾ ನಮ್ಮ ಕೊಕಟ್ನೂರ್ ಕಲಾವಂತರ ಕೇಳೋ ಪ್ರಶ್ನೆ ಏನಂದ್ರ, ಆ ಇವತ್ತು ಮಾಳಿಂಗರಾಯನ ಗುಡಿ ಮ್ಯಾಗ, ಬೀರ್ದೇವ್ರ ದೇವಾಲಯ ಮ್ಯಾಗ, ಅಹಲ್ಯಬಾಯಿ ಹೋಳ್ಕರ್ ದೇವಾಲಯ ಮ್ಯಾಗ, ಕನಕದಾಸನ ಮೆರವಣಿಗೆ, ಸಂಗೊಳ್ಳಿ ರಾಯಣ್ಣನ ಮೆರವಣಿಗೆ ನಡೆದಿತ್ತಂದ್ರ ಹಾಲು ಮತ್ತು ಸಮುದಾಯದವರು ಯಾವ ಯಾವ ಬಣ್ಣದ ಧ್ವಜ ಹಾರಿಸ್ತಾರ?
ಏನ್ರಿಪ್ಪ ಅದು? ಹೌದ್. ಹಾ ಹಾ. ಹಾ ಹಾ. ಹಾ ಹಾ. ಯಾವ ಬಣ್ಣದಿಪ್ಪ?
ಹಳದಿ ಬಣ್ಣದ ಧ್ವಜ ಹಾರಿಸ್ತಾರ, ಹೌದಿಲ್ಲ?
ಹಾರಿಸ್ತಾರ. ಹೌದು.
ಬಂಡಾರ ಕಲರ್ ಧ್ವಜ ಹಾರಿಸ್ತಾರ.
ಹೌದಾ?
ಅದರಂತೆಯೇ ಪಂಚಪೀಠಗಳೇನು ಅದಾವಲ್ಲ, ಪಂಚಪೀಠಗಳು ಕಾಶಿ, ಕೇದಾರ, ರಂಭಾಪುರಿ, ಉಜ್ಜಯಿನಿ, ಶ್ರೀಶೈಲ ಅದಾವ.
ಹಾ ಹಾ. ಹೌದು ಹೌದಾ? ಅದಾವ್ರಿಪ್ಪ.
ಆ ಪಂಚಪೀಠಗಳೊಳಗ ಒಂದು ದೇವಾಲಯ ಮ್ಯಾಗ ಹಳದಿ ಧ್ವಜ ಹಾರಿಸ್ತಾರ.
ಹಾ. ಹೌದಾ?
ಪಂಚಪೀಠಗಳ ಏನು ಮಂದಿರಗಳು ಅದಾವಲ್ಲ, ಆ ಪಂಚಪೀಠಗಳ ಒಂದು ಮಂದಿರಗಳ ಮ್ಯಾಗ ಒಂದು ಮಂದಿರ ಮ್ಯಾಗ ಹಳದಿ ಧ್ವಜ ಹಾರಿಸ್ತಾರ.
ಅದಾವಲ್ರಿಪ್ಪ. ಹೌದು. ಹೌದು, ಹಾರಿಸ್ತಾರಪ್ಪ.
ಹಳದಿ ಧ್ವಜ ಅಲ್ಲದೆ ಪಂಚಪೀಠಗಳಲ್ಲಿ ಒಂದು ಲಿಂಗುಕ್ಕ ಐದು ಲಿಂಗಗಳು ಏನದಾವಲ್ಲ, ಐದು ಲಿಂಗಗಳಲ್ಲಿ ಒಂದು ಲಿಂಗಕ್ಕ ಹಳದಿ ಗಂಧನೆ ಏರ್ತದಿನ.
ಅದಲ್ರಿಪ್ಪ. ಹೌದಾ? ಒಂದು ಲಿಂಗಕ್ಕೆ ಹಳದಿ ಗಂಧನ ಏರಿಸ್ತಾರ.
ಪಂಚಪೀಠಗಳ ಮ್ಯಾಗ ಒಂದು ಪೀಠಕ್ಕ ಹಳದಿ ಧ್ವಜ ಹಾರಿಸ್ತಾರ, ಅದೇ ಧ್ವಜಕ್ಕ ಹಳದಿ ಗಂಧ ಏರ್ತದಿನ.
ಹೌದು. ಹೌದಾ?
ಮತ್ತ ಹಳದಿ ಗಂಧ ಯಾರ? ಹಳದಿ ಗಂಧ ಹಳದಿ ಧ್ವಜ ಹಾಲು ಮತದವರ ಸಂಕೇತ ಐತಿ, ಐತಿಲ್ಲ?
ಹಾ ಐತ್ರಿಪ್ಪ. ಹೌದು.
ಮತ್ತ ಪಂಚಪೀಠಗಳಲ್ಲಿ ಹಳದಿ ಧ್ವಜ ಹಳದಿ ಗಂಧ ಒಂದು ಲಿಂಗಕ್ಕೆ ಹಚ್ತಾರಂದ್ರ ಎದರ ಸಲುವಾಗಿ ಹಚ್ತಾರ?
ಹಾ ಹಾ ಹಾ
ಆ ಗುರ್ತವನ್ನ ಹಾಲು ಮತದವ್ರು ಯಾರು ಮಾಡಿಟ್ರು?
ಹೌದು, ಯಾರು ಮಾಡಿಟ್ರು?
ಯಾರ ಸಂಕೇತವಾಗಿ ಹಳದಿ ಗಂಧ ಇರ್ತದ?
ಹಾ
ಯಾರ ಸಂಕೇತವಾಗಿ, ಯಾರ ನೆನಪಿಗೋಸ್ಕರವಾಗಿ ಪಂಚಪೀಠಗಳಲ್ಲಿ ಒಂದು ಪೀಠಕ್ಕ ಹಳದಿ ಧ್ವಜ ಹಾರಿಸ್ತಾರ?
ಹೌದು. ಹೌದಾ?
ಇದು ನಮ್ಮ ಪ್ರಶ್ನೆ. ಆ ಇನ್ನು ವಿಷಯ ಇಟ್ಟಾರ ಕೇಳಿರಿ ನೀವೆಲ್ಲ.
ಕ್ಯಾವಿ ಮತ್ತು ಕಂಬಳಿ.
ಕ್ಯಾವಿ ಶ್ರೇಷ್ಠ ಜಗತ್ತದ ಕಂಬಳಿ ಶ್ರೇಷ್ಠ ಅನ್ನುವಂತ ವಿಷಯ ಇಟ್ಟಾರ.
ಹೌದಾ?
ನನ್ನ ಪಾಲಿಗೆ ಕ್ಯಾವಿನೇ ಶ್ರೇಷ್ಠ ಅನ್ನುವಂತ ನನ್ನ ಪಾಲು ಅದ.
ಹೌದಾ?
ಕಂಬಳಿ ಸುಮಾರತ್ ನನ್ನ ವಾದಿಲ್ಲ.
ಇಲ್ರಿಪ್ಪ, ಇಲ್ಲ.
ಕಂಬಳಿಲಿಂದ ಏನೇನ್ ಆಗ್ಯದ, ಕ್ಯಾವಿಲಿಂದ ಏನೇನ್ ಆಗ್ಯದ, ಇದನ್ನ ಹೇಳ್ಬೇಕಾಗ್ಯದ ಇವತ್ತ, ಹೌದಿಲ್ಲ?
ಹಾ ಹಾ ಇದನ್ನ ಹೇಳ್ಬೇಕಾಗ್ಯದಪ್ಪ. ಹೌದಾ?
ಇದೇ ಬಿಜಾಪುರ ಪಟ್ಟಣದಾಗ ಇಬ್ರಾಹಿಂ ರೋಜಾ ಐತಿ, ಈ ಸದ್ಯ ನೋಡಕ್ ಸಿಗ್ತದ.
ಐತಲ್ರಿ. ಹೌದ್.
ಆ ಇಬ್ರಾಹಿಂ ರೋಜಾದಾಗ ಆಗಿನ ಕಾಲಕ್ಕೊಬ್ಬ ಫಕೀರ್ ಇದ್ದ.
ಹೌದಾ?
ಯಾವಾಗ? ಹದಿನಾರನೇ ಶತಮಾನದಾಗ ಒಬ್ಬ ಫಕೀರ.
ಹಾ ಹಾ
ಆ ಹದಿನಾರನೇ ಶತಮಾನದಾಗ ಒಬ್ಬ ಫಕೀರ್ ಇರೋ ಕಾಲಕ್ಕ ಇದೇ ಬಿಜಾಪುರ ಪ್ಯಾಟಿ ಒಳಗ ಇದೇ ಬಿಜಾಪುರ ಪ್ಯಾಟಿ ಒಳಗ ನೀಲಮ್ಮ ವೀರಭದ್ರಯ್ಯ ಸ್ವಾಮಿ ಅನ್ನುವಂತ ಇಬ್ಬರು ದಂಪತಿಗಳು ಸ್ವಾಮಿಗಳು ಇದ್ರು.
ಹೌದ್. ಹಾ ಇದ್ರು ಹೌದ್.
ಆ ವೀರಭದ್ರಯ್ಯ ಮತ್ತು ನೀಲಮ್ಮ ಅನ್ನುವಂತ ಹೆಣ್ಣು ಮಕ್ಕಳಿಗೆ ಮಕ್ಕಳು ಆಗಲಿಲ್ಲ.
ಹೌದಾ?
ಆ ಎಲ್ಲರೂ ಕೂಡಿ ಇಬ್ರಾಹಿಂ ರೋಜಾ ದರ್ಗಾದಾಗಿರುವಂತ ಸ್ವಾ ಆ ಫಕೀರ ಹೋಗ ನಡ್ಕೋತಿದ್ರು.
ಹೌದ್.
ಆ ಫಕೀರ ಚಲೋ ಮನುಷ್ಯ ಇದ್ದ, ಅವ ಹೇಳ್ದಂಗ ನಡೀತಿತ್ತು.
ಹೌದ್.
ಯಾಕ ದೈವಾಂಶ ಸಂಪೂರ್ತಿರ್ತಾರ ಫಕೀರ್ಗಳಂದ್ರ ಅವರು ಏನು ಸಾಮಾನ್ಯ ಇರುವುದಿಲ್ಲ.
ಹಾ ಇರಂಗಿಲ್ರಿಪ್ಪ.
ಬರೇ ಫಕೀರ್ಗಳು ಅನ್ಬೇಕಾದ್ರೆ ರೊಕ್ಕ ಬೇಡ್ಕೋತ ತಿರುಗಾಡುವಂತ ಫಕೀರ್ಗಳು ಇರುವುದಿಲ್ಲ, ಅವರು ದೈವಿ ಪುರುಷರು ಇರ್ತಾರೆ, ಹೌದಿಲ್ಲ?
ಹೌದು, ಅವರು ಇರ್ತಾರಿಪ್ಪ. ಹೌದ್.
ನೀಲಮ್ಮ ಶರಣಿ ಇಬ್ರಾಹಿಂ ರೋಜಾದಾಗಿರುವಂತ ಫಕೀರ್ ಸಾಬ್ ಹೋಗಿ ಕಾಲಿಗೆ ಬಿದ್ದು ಕೇಳ್ಕೋತ, ಯಪ್ಪ ಬಹಳ ದಿವಸ ಆಯ್ತಪ್ಪ ನನ್ನ ಹೊಟ್ಟಿಲೆ ಮಕ್ಕಳಾಗಿಲ್ಲ, ನನ್ನ ಹೊಟ್ಟಿಲೆ ಮಕ್ಕಳಾಗುವಂಗ ಆಶೀರ್ವಾದ ಮಾಡ್ರಿ ಅಂತ ಇಬ್ರಾಹಿಂ ರೋಜದಾಗಿರುವಂತ ಫಕೀರ್ಗ ನೀಲಮ್ಮ ಅನ್ನುವಂತ ಹೆಣ್ಮಗಳು ಬೇಡ್ಕೋತ.
ಹೌದಾ? ಆಗಿಲ್ಲ. ಹೌದ್. ಹೌದ್.
ಏನ್ ಹೇಳ್ತಾನ ಫಕೀರ?
ಏನ್ ಹೇಳ್ತಾನಪ್ಪ?
ಆ ನೀಲಮ್ಮ ಅನ್ನುವಂತ ಸ್ವಾಮಿಗಳು ಹೆಣ್ಮಗಳಿಗೆ ಹೇಳ್ತಾನ, ಮೊದಲು ಹುಟ್ಟಿರುವಂತ ಮಗನ ನನ್ನ ದರ್ಗಾಕ್ಕ ಕೊಟ್ಟೆ ಅಂದ್ರೆ ನಿನಗ ಗಂಡಸ್ ಮಕ್ಕಳು ಹುಟ್ಟುತ್ತಾರ ತಾಯಿ ಅಂತ ಆಶೀರ್ವಾದ ಮಾಡ್ತಾನ.
ಹಾ ಹಾ ಹೌದ್. ಹೌದಪ್ಪ, ಹೌದು.
ಇದೇ ಇಬ್ರಾಹಿಂ ರೋಜದಾಗಿರುವಂತ ಫಕೀರ ಆಶೀರ್ವಾದ ಮಾಡ್ತಾನ.
ಹೌದಾ?
ಯಪ್ಪ ಮಕ್ಕಳ ಹುಟ್ಟಲಿ, ಮಕ್ಕಳು ಹುಟ್ಟುದಪ್ಪ ಅಂತಂದ್ರೆ ಮುಂದೆ ಕೊಡ್ತೀನಿ ತಗೋ ಅಂತ.
ಹೌದು, ಗೊತ್ತಾಳ್ರಿಪ್ಪ.
ಮಕ್ಕಳರ ನನ್ನ ಹೊಟ್ಟಿಲೆ ಹುಟ್ಲಪ್ಪ, ಮಕ್ಕಳು ಹುಟ್ಟುದು ಅಂದ್ರೆ ಮೊದಲೇ ಮಗನ ಬಿಡ್ತೀನಿ ತಗೋ ಅಂತಾಳ.
ಹುಟ್ಲಿಪ್ಪ.
ಹೌದು.
ಆ ಫಕೀರನ ಆಶೀರ್ವಾದದಿಂದ ವರ್ಷ ತುಂಬ ಒಟ್ಟಿಗೆ ಗಂಡಸ ಮಗನ ಹಡಿತಾಳ.
ಹೌದು, ಹುಟ್ಟಿ ಬರ್ತಾನ.
ಹುಟ್ಟಿ ಬರ್ತಾರ ಗಂಡಸ ಮಗ. ಆ ಹುಡುಗನ ಹೆಸರು ಚನ್ನವೀರ ಸ್ವಾಮಿ ಅಂತ ಇಡ್ತಾಳ.
ಹೌದಾ?
ತಂದಿ ವೀರಭದ್ರಯ್ಯ, ತಾಯಿ ನೀಲಮ್ಮ, ಹುಟ್ಟಿದಂತ ಮಗನ ಹೆಸರು ಚನ್ನವೀರ.
ಹೌದು.
ಜಾತಿಲಿಂದ ಸ್ವಾಮಿಗಳವರು.
ಹೌದು.
ಹೌದಿಲ್ಲ?
ಹೌದಾ?
ಅವಾಗ ಫಕೀರ್ ಸಾಬ್ ಹೇಳಿ ಕಳಿಸ್ತಾನ, ಒಂದ್ ವರ್ಷ ಮುಗೀತು, ಎರಡು ವರ್ಷ ಮುಗೀತು, ತಾಯಿ ನಾ ಹೇಳ್ದಂಗ ನಿನ್ನ ಹೊಟ್ಟೆಲೆ ಗಂಡಸ ಮಗ ಹುಟ್ಟ್ಯದ, ಮೊದಲು ಹುಟ್ಟಿರುವಂತ ಮಗನ ನಾನು ದರಗಾಕ್ ಬಿಡ್ತೀನಂದಿ, ಕರೆ ನೀರ ಮಾತು ತಪ್ಪಿ ನಡ್ಯಾಕತ್ತಿ, ನನಗ ವಚನ ಕೊಟ್ಟ ಪ್ರಕಾರವಾಗಿ ಮೊದಲನೇ ಮಗನ ನನ್ನ ದರ್ಗಾಕ್ ಬಿಡು ಅಂತಾನ ಇಬ್ರಾಹಿಂ ರೋಜದ ಫಕೀರ್ ಸಾಬ.
ಹಾ ಹಾ ಹುಟ್ಟದ. ಹೌದು. ಹಾ. ಹೌದಪ್ಪ.
ಹೌದಿಲ್ಲ?
ಹೌದು.
ಅವಾಗ ನೀಲಮ್ಮ ಶರಣಿ ದ ದರ್ಗಾದ ಫಕೀರಿಗೆ ಕೊಟ್ಟಂತ ಮಾತು ಮರೆತು ಮಾಯಾ ಸಂಸಾರದಾಗ ಬಿದ್ದು ಕೊಟ್ಟ ಮಾತು ಮರಿತಾಳ.
ಮರೆತು ಅಲ್ಲ.
ಆರಾಮಿ ತಪ್ಪ ಆರಾಮ ಬಂದು ಹುಡುಗ ಆರಾಮ ತಪ್ಪಿ ಹುಡುಗ ಸತ್ತು ಹೊಕ್ಕದ.
ಹೌದಪ್ಪ, ಹೌದು.
ಬಾಳ ಲಕ್ಷ ಕೇಳ್ರಿ ಪುಣ್ಯಾತ್ಮರೇ ನನ್ನ ಮಾತ.
ಹಾ.
ಹೌದಿಲ್ಲ?
ಹೌದಾ?
ಆರಾಮ ತಪ್ಪಿ ಹುಡುಗ ಸತ್ತು ಹೊಕ್ಕದ. ಸತ್ತು ಹೋದಂತ ಹೆಣ ತಗೊಂಡು ಇಬ್ರಾಹಿಂ ರೋಜದಾಗಿರುವಂತ ಫಕೀರ್ ಸಾಬರ ಮುಂದೆ ಹೋಗಿ ಹೆಣ ಹಾಕ್ತಾಳ.
ಹೌದು ಹೌದು. ಅವಾಗ ಏನಾಗ್ತದಪ್ಪ?
ನೀಲಮ್ಮ ತಾಯಿ ಹೆಣ ಹಾಕ್ತಾಳ.
ಹೌದಾ?
ಅವಾಗ ಇಬ್ರಾಹಿಂ ರೋಜದಾಗಿರುವಂತ ಫಕೀರತ್ತಾನ, ತಾಯಿ ಏಳೆಂಟು ವರ್ಷ ಆಯ್ತು ಮಗ ಹುಟ್ಟಿಕೆಂದ, ಎಂಟತ್ತು ವರ್ಷದ ಮಗ ಆಗ್ಯದ.
ಏನತ್ತಾನಪ್ಪ? ಆಗ್ಯದ.
ಹೌದಿಲ್ಲ?
ಹೌದಾ?
ಅವಾಗ ಜೀವಂತಿದ್ದಾಗ ತಂದಕೆಂದ ಮಗನ ನಾನು ದರ್ಗಾಕ್ ಬಿಡು ಅಂದ್ರೆ ಬಿಡ್ಲಿಲ್ಲ ನೀನು.
ಹೌದು.
ಹೌದಿಲ್ಲ?
ಹೌದು.
ಅವಾಗ ಸತ್ಯ ಹೆಣ ತಂದು ನನ್ನ ದರ್ಗಾದಾಗ ಹಾಕಿದಿ, ಏನು ಮಾಡ್ಲಿ ಅಂತ ತಗೊಂಡಂತ.
ಹೌದಾ? ಪಕೀರತ್ತಾನ.
ಅವಾಗ ಫಕೀರ್ ಅಂದ ಕೊಳ್ಳೆ ಫಕೀರ್ನ ಮಾತಿಗೆ ನೀಲಮ್ಮ ತಾಯಿ ಅಂತಾಳ, ಯಪ್ಪ ನಿನ್ನ ಮಾತಿನ ಮರ್ತಿದ್ದ ಸರ್ವತಾ ತಪ್ಪಾಗ್ಯದ, ನನ್ನ ಮಗನ ಜೀವಂತ ಮಾಡು, ನನ್ನ ಮಗ ಜೀವ ಆದ್ರೂ ನಿನಗೆ ಸತ್ತು ಹೋದಂತ ಹೆಣ ನಿನ್ನ ದರ್ಗಾದಾಗ ಮಣ್ಣು ಕೊಡ್ತಿದ್ರು, ಮಣ್ಣು ಕೊಡು ಅಂತೇಳಿ ಆ ಫಕೀರ್ ಸಾಬನ ಕಾಲಿಗೆ ಬಿದ್ದ ನೀಲಮ್ಮ ಶಾಣಿ ಮನೆ ಹೊಕ್ಕಾಳ.
ಏನತ್ತಾಳ್ರಿಪ್ಪ? ತಪ್ಪಾಗ್ಯದ. ಹಾ. ಹಾ ಹಾ
ಫಕೀರ್ ಸಾಬ ಸತ್ತಂತ ಹೆಣದ ಮ್ಯಾಗ ನವಿಲು ಗರಿ ಎಳೆದ ಕೂಡಲೇ ಚನ್ನವೀರ ಸ್ವಾಮಿ ಜೀವಂತ ಎದ್ದು ನಿಂದಿರ್ತಾನ.
ಹೌದಾ?
ಇದೇ ಇಬ್ರಾಹಿಂ ರೋಜಾದಾಗ ನಡೆದಂತ ಕಥಾಸಾರ ಇದು.
ಹೌದು.
ಅವಾಗ ಚನ್ನವೀರ ಸ್ವಾಮಿ ಅದೇ ದರ್ಗಾದಾಗ ಉಳಿತಾನ ಸಣ್ಣ ಹುಡುಗ.
ಹಾ ಹಾ
ಎಲ್ಲ ಇಸ್ಲಾಂ ಸಮಾಜದ ಹುಡುಗ ಹುಡುಗರು ಕೂಡಿ ಇಬ್ರಾಹಿಂ ರೋಜಾದಾಗ ನಮಾಜ್ ಮಾಡ್ತಿದ್ರ ಚನ್ನವೀರ ಸ್ವಾಮಿ ಕೈಯಾಗ ಲಿಂಗ ಹಿಡ್ಕೊಂಡು ಪೂಜೆ ಮಾಡ್ತಿರ್ತಾನ.
ಕೂಡಿ ಹೌದಾ? ಹೌದಾ?
ಆಗಿನ ಕಾಲಕ್ಕೆ ಇಸ್ಲಾಂ ಸಮಾಜದವರು ಹೋಗಿ ಈ ಸದ್ಯ ಏನು ಅದಾನಲ್ಲ ಬಿಜಾಪುರದ ರಾಜ ಆದಿಲ್ ಶಾಹಿ ಬಳಿ ಪಿರಾದಿ ಕೊಡ್ತಾರ.
ಹೌದು.
ಏನತ್ತ?
ಏನತ್ರಿಪ್ಪ?
ಒಬ್ಬ ದರ್ಗಾದಾಗ ಒಬ್ಬ ಲಿಂಗಾಯತ್ ಹುಡುಗ ಪೂಜೆ ಮಾಡ್ತಾನ, ಅವ ನಮಾಜ್ ಮಾಡೋದು ಕಲ್ಸೋದು ಬಿಟ್ಟು ಈ ಇಬ್ರಾಹಿಂ ರೋಜದ ಫಕೀರ್ ಸಾಬ ಆ ಲಿಂಗಾಯತ್ ಹುಡುಗ ಪೂಜೆ ಮಾಡಕ್ ಹಚ್ಚಾನ ದರ್ಗಾದಾಗ ಅಂತೇಳಿ ಪಿರಾದಿ ಕೊಡ್ತಾರ.
ಹಾ ಹಾ ಹೌದು.
ಅವಾಗ ಆಗಿನ ಕಾಲಕ್ಕೆ ಆದಿಲಿ ಶಾಹಿ ಬಂದು ಫಕೀರ್ ಸಾಬಗ್ ಬಂಧನ ಮಾಡಕ್ ಬರ್ತಾನೆ. ಏನತ್ತ?
ಏನತ್ರಿಪ್ಪ?
ಒಬ್ಬ ಮೌಲ್ವಿಯಾಗಿ ಒಬ್ಬ ಫಕೀರಾಗಿ ದರ್ಗಾದಾಗ ಲಿಂಗಾಯತ ಹುಡುಗನ ನಮಾಜ್ ಮಾಡಕ್ ಕಲ್ಸೋದು ಬಿಟ್ಟು ನೀ ಪೂಜೆ ಮಾಡಕ್ ಹಚ್ಚಿದ್ಯಪ್ಪ ಅಂತಂದ್ರ ನಿನ್ನ ಬಂಧನ ಮಾಡ್ತೀನಿ ಅಂತ ಆದಿಲಿ ಶಾಹಿ ಹೇಳಿದ ಕೂಡಲೇ ಇದೇ ಇಬ್ರಾಹಿಂ ರೋಜಾದ ದರ್ಗಾದಾಗಿರುವಂತ ಫಕೀರ್ ಏನ್ ಹೇಳ್ತಾನಪ್ಪ ಅಂತಂದ್ರ, ಸಣ್ಣ ಹುಡುಗ ಲಿಂಗಾಯತ ಹುಡುಗ ಹೇಳ್ತಾನ ಫಕೀರ್ ಸಾಬ, ಜಾತಿ ರೋಗ ಜಗತ್ತಕ್ಕೆ ಹತ್ಯದು ಚನ್ನವೀರ.
ಹಾ ಹಾ ಹೌದು. ಏನ್ ಹೇಳ್ತಾನಪ್ಪ? ಏನಂತ? ಹಾ ಹಾ
ಆಗಿನ ಕಾಲಕ್ಕೆ ಹೇಳ್ತಾನವ, ಜಾತಿ ರೋಗ ಹತ್ಯದ ಜಗತ್ತಕ್ಕ.
ಹತ್ತವ.
ಇವತ್ತಿನಿಂದಲೇ ಈ ಇಬ್ರಾಹಿಂ ರೋಜದಾಗ ದರ್ಗಾದಾಗ ನೀ ಇರಬೇಡ.
ಹಾ.
ನೀ ಮೆಟ್ಟಿರುವಂತ ಭೂಮಿ ಮೆಟ್ಟಿರುವಂತ ಮಣ್ಣು ಬಂಗಾರ ಹೋಗಿ ಆಯ್ತದ.
ಆಯ್ತದ.
ಯಾಕಾಡಿ ಹುಬ್ಬಳ್ಳಿ ಭಾಗಕ್ಕೆ ಹೋಗಿ ನೆನಿ, ನಿನ್ನ ಮೈ ತುಂಬ ಕ್ಯಾಮಿ ವಸ್ತ್ರ ಆಗ್ಲಿ, ಜಾತಿ ಮತ ಪಂಥವನ್ನು ಮೀರಿ ನೀ ಬದುಕತ್ತೇಳಿ ಇದೇ ಇಬ್ರಾಹಿಂ ರೋಜದ ಫಕೀರ್ ಸಾಬ್ ಆಶೀರ್ವಾದ ಮಾಡ್ದ.
ಹಾ ಹಾ ಹೌದ್. ಹೌದ್. ಹಾ ಹಾ ಹೌದ್.
ಅದೇ ಚನ್ನವೀರ ಸ್ವಾಮಿ ನಡ್ಕೋತ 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 ಹೋಗಿ ಗದಗ ಭಾಗದಾಗ ಹೋಗಿ ಆ ಫಕೀರ್ ಏನಾದಪ್ಪ ಅಂತಂದು ಹುಬ್ಬಳ್ಳಿ ಬಗಲಾಗಿರುವಂತ ಯಾರಾದ್ರೂ ಅವರೇ ಶಿರಹಟ್ಟಿ ಫಕೀರ ಸ್ವಾಮಿ ಆಗಿ ಹೋದ.
ಹೌದಾ. ಹೌದ್.
ಶಿರಹಟ್ಟಿ ಫಕೀರ ಈ ಸದ್ ಗದಗ ಭಾಗದಾಗ ಐತಿರಿ ಶಿರಹಟ್ಟಿ ಫಕೀರೇಶ್ವರ ಮಠ.
ಹೌದಾ? ಹೌದಾ?
ಶಿರಹಟ್ಟಿ ಫಕೀರೇಶ್ವರ ಮಠ ಕ್ಯಾವಿ ಹುಟ್ಟಂತ ಮಠ.
ಹೌದ್.
ಜಾತಿ ಮಾಡುದಿಲ್ಲ, ಪಂಥ ಮಾಡುದಿಲ್ಲ.
ಹೌದಾ.
ಶಿರಹಟ್ಟಿ ಫಕೀರ ಸಾಬನ ಮಠದಾಗ ಕ್ಯಾವಿ ಹಸಿರು ಪಟಗ ಸುತ್ತಾರ, ಮೈ ತುಂಬ ಕ್ಯಾವಿ ಹಾಕೋತಾರ ಸ್ವಾಮಿಗಳು.
ಹೌದು.
ಹಸಿರ ಪಟಗ ಸುತ್ತಾರ, ಹಸಿರು ಪಟಗ ಸುತ್ತಾರ, ಮೈ ತುಂಬ ಕ್ಯಾವಿ ಹಾಕೋತಾರ.
ಹಾ. ಹೌದು.
ನಮ್ಮ ರಾವ್ತು ಮಾಸ್ತರ್ ಕೇಳ್ತೀನಿ, ಕ್ಯಾವಿ ಶ್ರೇಷ್ಠ ಅಂತೀಯೋ ಕ್ಯಾವಿ ಸುಮಾರು ಮಾಡ್ಯದತ್ತೀಯೋ?
ಹಾ.
ಇದು ಅಲ್ಲದೆ ಇದೇ ವಿಜಾಪುರ ಜಿಲ್ಲಾ ಇಂಡಿ ತಾಲೂಕ ಸಣ್ಣ ಹಳ್ಳಿ ಮಿರ್ಗಿ ಊರ ಹುಟ್ಟಿ ಬಂದ ಮುಗಳಕೋಡಿ ಯಲ್ಲಪ್ಪ ಮುತ್ಯ.
ಹಾ. ಹೌದು. ಹೌದು, ಬಂದ್ರಲ್ರಿ.
ತಂದಿ ಶಿವಪ್ಪ, ತಾಯಿ ಕಾಶಿಬಾಯಿ ಹೊಟ್ಟಿಲೆ ಸಣ್ಣ ಹುಡುಗಿದ್ದಾಗ ಹುಟ್ಟಿ ಮಾತಾಡ್ಲಿಂಗ ಮುಗಳಕೋಡಿ ಯಲ್ಲಪ್ಪ ಮುತ್ಯ ತಂದಿ ಶಿವಪ್ಪ ತಾಯಿ ಕಾಶಿಬಾಯಿ ಹೊಟ್ಟಿಲೆ ಹುಟ್ಟಿ ಪ್ರಪಂಚ ಮಾಡಬೇಕು, ಸಂಸಾರ ಮಾಡ್ಬೇಕಂತೇಳಿ ಒಂದು ಬಿಟ್ಟು ಇಬ್ಬರು ಹೆಂಡ್ರನಾದ.
ಹಾ. ಹಾ ಹಾ
ಸಣ್ಣವಿದ್ದಾಗ ಕುರಿ ಕಾದ, ಕುಸ್ತಿ ಆಡ ಮುಗಳಕೋಡಿ ಯಲ್ಲಪ್ಪ ಮುತ್ಯ.
ಹೌದಾ? ಹೌದಪ್ಪ.
ಎರಡನೇ ಹೆಂಡತಿ ಹೊನ್ನವು ತೀರ್ಕೊಂಡು, ಆ ಹೊನ್ನವು ತೀರ್ಕೊಂಡು ಬಳಕ ಯಲ್ಲಪ್ಪ ಮುತ್ಯ ಮುಗಳಕೋಡಿ ಯಲ್ಲಪ್ಪ ಮುತ್ಯ ನಡ್ಕೋತ ನಡ್ಕೋತ ಇಂಡಿ ತಾಲೂಕು ಲಚ್ಚಾಣ ಸಿದ್ಧಲಿಂಗನ ಪಾದ ಹಿಡಿದು ಮೈ ತುಂಬ ಕ್ಯಾವಿ ಮುಟ್ಟು ಈ ಸದ್ದ ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕು ಮುಗಳಕೋಡ ಸುಡಗಾಡದಾಗ ನಿನದ ಕ್ಯಾವಿ ಹುಟ್ಟಂತ ಶ್ರೇಷ್ಠ ಅಂತೀಯೋ ಏನು ಸುಮಾರತ್ತೀಯೋ?
ಹೌದಾ? ಹಾ ಹಾ ಹೌದು. ಏನ್ ಹೌದು.
ಇದು ಅಲ್ಲದೆ ಮುಂದಿನ ಪಾಲಕ ನಮ್ಮ ರಾವ್ತು ಮಾಸ್ತಾರ ಕಂಬಳಿಯನ್ನು ಶ್ರೇಷ್ಠ ಮಾಡಿ ಇಲ್ಲತ್ತಿಲ್ಲ.
ಹಾ. ಹಾ.
ಕರೆ ಏನೇ ಮಾತಾಡಿದ್ರು ಪೌರಾಣಿಕ ಮಾತಾಡ್ರಿ.
ಹೌದಾ?
ಹಾಲು ಮತ್ತ ಒಬ್ಬ ಸಂಗೊಳ್ಳಿ ರಾಯಣ್ಣ ಆಗಿ ನಿಮಗೆಲ್ಲ ಗೊತ್ತ, ಹೌದಿಲ್ಲ?
ಹೌದಪ್ಪ. ಹೌದು.
ಆ ಸಂಗೊಳ್ಳಿ ರಾಯಣ್ಣ ಇರುವಂತ ಸಂಸ್ಥಾನ ಯಾವುದು?
ಹಾ ಹಾ ಯಾವ್ದ್ರಿಪ್ಪ ಅದು?
ಕಿತ್ತೂರು ಚೆನ್ನಮ್ಮನ ಕ್ವಾಟ್ಯಾಗ ಸಂಗೊಳ್ಳಿ ರಾಯಣ್ಣ ಇದ್ದ, ಹೌದಿಲ್ಲ?
ಹೌದು. ಹೌದಾ.
ಆ ಕಿತ್ತೂರು ಚೆನ್ನಮ್ಮನ ಕ್ವಾಟ್ಯಾಗ ಸಂಗೊಳ್ಳಿ ರಾಯಣ್ಣ ಇದ್ದ. ಕಿತ್ತೂರು ಚೆನ್ನಮ್ಮನ ಕ್ವಾಟಿಗೆ ಗರಗದ ಮಡಿಯಾಳಪ್ಪ ಶಾಪ ಕೊಟ್ಟ.
ಹಾ ಏನಂತ್ರಿಪ್ಪ?
ಗರಗದ ಮಡಿಯಾಳಪ್ಪನ ಕಿತ್ತೂರು ಕಲ್ಮಠಕ್ಕೆ ಪಟ್ಟಗಟ್ಟಬೇಕಾಗಿತ್ತು. ನಾ ಸಣ್ಣ ಹುಡುಗಿದ್ದ.
ಬಹಳ ಸಣ್ಣವಿದ್ದ.
ಕಿತ್ತೂರು ಚೆನ್ನಮ್ಮನ ಮಗ ಇದ್ನಲ್ಲ ಶಿವಲಿಂಗ ರುದ್ರ ಸರ್ಜಿ ದೇಸಾಯಿ, ಅವಾಗ ಬಾಪು ದೇಸಾಯಿ ನೆತ್ತಿದ್ರು.
ಹಾ ಹೌದಪ್ಪ.
ಕಿತ್ತೂರು ಚೆನ್ನಮ್ಮನ ಗಂಡಾಗಿರುವಂತ ಮಲ್ಲ ಸರ್ಜಿ ದೇಸಾಯಿ ಇಬ್ಬರು ಹೆಂಡ್ರು, ಹಿರಿಯಕಿ ರುದ್ರವ್ ಗೌಡ್ತಿ, ಎರಡನೇದಕ್ಕಿ ಚೆನ್ನಮ್ಮ.
ಹೌದು. ಹಾ ಹೌದು.
ಇಬ್ಬರಿಗೆ ಮಕ್ಕಳಾಗ್ಲಿಲ್ಲ. ಒಬ್ಬೇ ಒಬ್ಬ ಮಗ ದತ್ತನ ಮಗ ಶಿವಲಿಂಗ ದೇಸಾಯಿ ಹತ್ತಿದ್ರು, ಅವಾಗ ಬಾಪು ದೇಸಾಯಿನೂ ಹತ್ತಿದ್ರು, ಹೌದಿಲ್ಲ?
ಹೌದು. ಹೌದು. ಹೌದು.
ಆ ಬಾಪು ದೇಸಾಯಿ ಗರಗದ ಮಡ್ಯಾಳಪ್ಪದ ಕಾಡಿನ ಸಲುವಾಗಿ ಗರಗದ ಮಡ್ಯಾಳಪ್ಪ ಕಿತ್ತೂರು ಸಂಸ್ಥಾನಕ್ಕೆ ಶಾಪ ಕೊಟ್ಟ.
ಹಾ ಹಾ ಏನತ್ರಿಪ್ಪ?
ಹುಟ್ಟಂತ ಕ್ಯಾವಿಯರಿವಿಯನ್ನ ಕಳೆದು ದಿಗಂಬರನಾಗಿ ಕಿತ್ತೂರು ಕ್ವಾಟಿ ಗ್ವಾಡಿ ಮುಂದೆ ನಿಂತು ನನ್ನ ಕಿತ್ತೂರು ಸಂಸ್ಥಾನಕ್ಕೆ ಕಲ್ಮಠಕ್ಕೆ ನೀ ಪಟ್ಟುಗಟ್ಟಿಲ್ಲ ಅಂದ ಬಳಿಕ ನಿನ್ನ ಕಿತ್ತೂರು ಕ್ವಾಟಿ ಸಿಂಹಾಸನ ಮ್ಯಾಗ ಮತ್ತೊಬ್ಬರು ಬ್ರಿಟಿಷರು ಬಂದು ಕುಂದ್ರಲಿ ಮಗನ, ನಿನ್ನ ಕಿತ್ತೂರು ಸುಖ ನಿನ್ನ ಭೋಗಿಸಲಾರ್ದಂಗ ಆಗ್ಲತ್ತ ಹುಟ್ಟಂತ ಕ್ಯಾವಿ ಅರಿವಿಯನ್ನ ಕಳೆದು ಕಿತ್ತೂರು ಕ್ವಾಟಿ ಗ್ವಾಡಿ ಮುಂದೆ ನಿಂತು ಅರಿವಿಗೆ ಬೆಂಕಿ ಹಚ್ಚಿ ಮೂರು ಬಗಸಿ ಮಣ್ಣು ತೂರಿ ಗರಗಕ್ಕೆ ಬಂದ ನೆನದ.
ನೆತ್ತು ಹೌದು. ಹೌದು. ಹಾ ಹಾ ಹೌದಪ್ಪ. ಹೌದು.
ಮತ್ತೆ ಸಂಗೊಳ್ಳಿ ರಾಯಣ್ಣ ರಗಡ ಸೂರ್ಯ ಇದ್ದ ಕರೆ ಕರೆ ಏನಾಯ್ತು?
ಹಾ ಹಾ ಸೂರಿದ್ದ ಕರೆ.
ಕ್ಯಾವಿ ಕೊಟ್ಟಂತ ಶಾಪಲಿಂದ ಎಲ್ಲ ಸತ್ಯನಾಶ ಆಯ್ತು ಕಿತ್ತೂರು ಸಂಸ್ಥಾನ, ಹೌದಿಲ್ಲ?
ಹೌದಪ್ಪ. ಹೌದು.
ಅದಕ್ಕೆ ಜಗತ್ತೊಳಗೆ ಕ್ಯಾವಿಗೆ ಕಾಡ್ದವ್ರು ಯಾರು ಉಳಿದಿಲ್ಲ, ಉಳಿದು ಇಲ್ಲ.
ಹೌದು. ಉಳಿದು ಇಲ್ಲಪ್ಪ.
ಕ್ಯಾವಿಗೆ ಕಾಡ್ದವ್ರು ಯಾರು ಉಳಿದಿಲ್ಲ, ಉಳಿದು ಇಲ್ಲ.
ಹಾ
ಒಂದೇ ಒಂದು ಕೊನೆ ಮಾತು ಏನಪ್ಪಾ ಅಂತಂದ್ರ, ಕ್ಯಾವಿ ಹಾಕೊಂಡಿರುವಂತ ಬಂತನಾಳ ಶಂಕರಲಿಂಗ ಮುತ್ಯ ಇದೇ ಬಿಜಾಪುರ ಪ್ಯಾಟಿ ಒಳಗೆ ಬಂದು ಬಿ ಎಲ್ ಡಿ ಸಂಸ್ಥಾನ ಕಟ್ಟಿಸಲಾಕ ಕಾರಣ ಕ್ಯಾವಿ ಉಟ್ಟಂತ ಬಂತನಾಳ ಮುತ್ಯ.
ಏನ್ರಿಪ್ಪ ಅದು? ಹಾ ಹಾ ಹೌದು. ಹೌದಪ್ಪ.
ಕ್ಯಾವಿ ಉಟ್ಟಂತ ಬಂತನಾಳ ಮುತ್ಯ ಬಿಜಾಪುರ ಬಿ ಎಲ್ ಡಿ ದವಾಖಾನೆ ಕಟ್ಟಬೇಕಾದ್ರ ಕಾರಣ ಅಂತವ್ರು. ಇನ್ನು ಕಂಬಳಿ ಉಟ್ಟವ್ರು ಏನೇನು ಮಾಡ್ಯಾರ, ಕಂಬಳಿ ಹಾಕೊಂಡು ಏನೇನು ಮಾಡ್ಯಾರ ಅನ್ನುವಂತ ರಾವುತು ಮಾಸ್ತರ್ ಹೇಳ್ತಾನೆ ಪುಣ್ಯಾತ್ಮರೇ.
ಮುಂದಿನ ಸಂಧಿ ಹೇಳ್ತಾರಪ್ಪ.
ಆ ಹೇಳ್ತಾನೆ. ಅದಕ್ಕೆ ಅತಿಯಾಗಿ ಮಾತುಗಳನ್ನ ಆಡ್ಲಾರೆ ಒಂದು ಯಥಾ ಪ್ರಕಾರವಾಗಿ ಒಂದು ಐನುಡಿ ಪದ್ಯವನ್ನು ಹಾಡಿ ಪಾಳೆಕುರಾಮ್ ಕೊಡ್ತೇವೆ. ಕೊಡ್ತಕ್ಕಂಥ ದೈವ ಶಾಂತ ರೀತಿಯಿಂದ ಕೂತು ಕೇಳ್ಬೇಕಂತ ಮತ್ತೊಮ್ಮೆ ಆ, ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ.
Okay okay.
ಯಾವ ಯಾವ